ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. ನಾಯಕತ್ವದಲ್ಲಿ ಇಂದಿರಾ ಗ್ರೇಟಾ, ಪ್ರಧಾನಿ ನರೇಂದ್ರ ಮೋದಿ ಬೆಸ್ಟಾ? 1971ರಲ್ಲಿ ಭಾರತದ ಎದುರು ಗುರಿ ಇತ್ತು, ಈಗೇನು ಗುರಿ ಇದೆ ಎಂದ ತರೂರ್. 1971 ಬಾಂಗ್ಲಾ ವಿಮೋಚನಾ ಯುದ್ಧ ವರ್ಸಸ್ 2025 Operation Sindoor. ಇದೇ ಈ ಹೊತ್ತಿನ ವಿಶೇಷ. ಯಾರು ಗ್ರೇಟ್, ಇಂದಿರಾನ ಮೋದಿನ? ಭಾರತ Pakistan ಕದನ ವಿರಾಮ ಘೋಷಣೆ ಬಳಿಕ ದೇಶದಲ್ಲಿ ದೊಡ್ಡ ಚರ್ಚೆ ಶುರುವಾಗಿದೆ. ಮೋದಿ 56 ಇಂಚಿನ ಎದೆಗಾರಿಕೆ ಅಂದರೆ ಇದೇನಾ ಅಂತ ಅವರ ವಿರೋಧಿಗಳು ಪ್ರಶ್ನಿಸುತ್ತಿದ್ದಾರೆ. ಸ್ವತಃ ಮೋದಿ ಭಕ್ತರೇ ಎಲ್ಲೋ ಒಂದು ಕಡೆ ಮೋದಿ ಕದನ ವಿರಾಮ ಘೋಷಣೆ ಮಾಡಬಾರ್ದಿತ್ತು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆ ಮಾಡ್ತಿದ್ದಾರೆ. ಇದರ ನಡುವೆ ಇಂದಿರಾ ಗಾಂಧಿ ಗ್ರೇಟಾ, ಮೋದಿ ಗ್ರೇಟಾ ಅನ್ನೋ ಚರ್ಚೆ ಮುನ್ನೆಲೆಗೆ ಬಂದಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಶರಣರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. BJPಯವರು ಕೂಡ ನನಗೆ ಹೇಳಬೇಕಾಗತ್ತೆ, ಅವರು ಶಿಮ್ಲಾ ಒಪ್ಪಂದವನ್ನು ಒಪ್ಕೊಂಡಿದ್ದಾರಾ ಇಲ್ವಾ ಅಂತ ಹೇಳಿ. ಆ ಒಂದು ಶಿಮ್ಲಾ ಅಗ್ರಿಮೆಂಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂತ ಹೇಳಿ. ಈ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ, ಯಾಕಂದರೆ ಇವತ್ತು ವಿಶ್ವಗುರು ಅಂತ ಹೇಳಿ ತಿರುಗ್ತಾ ಇದ್ದಂಥ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ. ವಿಶ್ವಗುರು ಅಂತ ಹೇಳಿ ಟ್ರಂಪ್ ಅವರು ಪುನಃ ಸಾಬೀತು ಮಾಡಿದ್ದಾರೆ, ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತೇಳಿ.
ಮೋದಿ ಇನ್ಮುಂದೆ ವಿಶ್ವಗುರು ಅಂತ ಹೇಳಿಕೊಂಡು ತಿರುಗೋ ಹಾಗಿಲ್ಲ. ಡೊನಾಲ್ಡ್ ಟ್ರಂಪ್ ಯಾರು ವಿಶ್ವಗುರು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿದ್ದಾರೆ ಅಂತ BK Hariprasad ಹೀಗೆ ಮೋದಿ ವಿರುದ್ಧ ವಾಗ್ದಾಳಿಯನ್ನ ಮಾಡೋದಕ್ಕೆ ಕಾರಣ ಮೇ 10ರಂದು ಘೋಷಣೆಯಾದ ಕದನ ವಿರಾಮ. ಕದನ ವಿರಾಮ ಘೋಷಣೆ ಮಾಡಿದ್ದು ದೊಡ್ಡ ವಿಚಾರವಲ್ಲ, ಅದನ್ನ ಯಾರು ಘೋಷಣೆ ಮಾಡಿದ್ರು ಅನ್ನೋದೇ ಈಗ ದೇಶದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ.
May 10, 2025 ಶನಿವಾರ, ಸಮಯ ಸಂಜೆ ಸುಮಾರು 5:30. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಎಕ್ಸ್ ಖಾತೆಯಲ್ಲಿ ಅದೊಂದು ಪೋಸ್ಟ್ ಹಾಕಿದ್ರು. ಅದು ಇಡೀ ವಿಶ್ವದಲ್ಲಿ ಭಾರಿ ಸೌಂಡ್ ಮಾಡಿಬಿಟ್ಟಿತ್ತು. ಎಕ್ಸ್ನಲ್ಲಿ ಮಾಡಿದ್ದ ಪೋಸ್ಟ್ನಲ್ಲಿ ಭಾರತ Pakistan ಎರಡು ಕದನ ವಿರಾಮಕ್ಕೆ ಒಪ್ಪಿವೆ. 24 ಗಂಟೆಗಳ ಸತತ ಪ್ರಯತ್ನದ ಬಳಿಕ ಎರಡು ದೇಶಗಳನ್ನ ಒಪ್ಪಿಸಲು ಅಮೆರಿಕ ಯಶಸ್ವಿಯಾಗಿದೆ ಅನ್ನೋ ಪೋಸ್ಟ್ ಭಾರತದಲ್ಲಿ ಭಾರೀ ಸದ್ದು ಮಾಡತೊಡಗಿತ್ತು. ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಮಾಡಿದ ಬಳಿಕ ಶುರುವಾಗಿದ್ದೇ ವಿಶ್ವಗುರು ಯಾರು ಅನ್ನೋ ಚರ್ಚೆ. ಅಲ್ಲದೆ ಇಂದಿರಾನೇ ಗ್ರೇಟ್, ಮೋದಿ ಏನಿದ್ರು ಟುಸ್ ಪಟಾಕಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜೋರು ಚರ್ಚೆಗೆ ಕಾರಣವಾಯಿತು. ಇದಕ್ಕೆ ಮೋದಿ ಭಕ್ತರು ತಿರುಗೇಟನ್ನ ಕೊಟ್ಟಿದ್ರು. ಹಾರ್ಡ್ ಕೋರ್ ಹಿಂದುತ್ವವಾದಿಗಳು ಸಹ ಮೋದಿ ಕುರಿತು ಎಲ್ಲೋ ಒಂದು ಕಡೆ ಅಸಮಾಧಾನವನ್ನ ಹೊರಹಾಕಿದ್ರು. ಇದೆಲ್ಲದರ ನಡುವೆ ಬಾಂಗ್ಲಾ ವಿಮೋಚನಾ ಯುದ್ಧ ವರ್ಸಸ್ Operation Sindoor ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿದೆ. ಒಂದೆಡೆ ಇಂದಿರಾ ಗ್ರೇಟ್ ಅಂತ ಕೆಲವರು ವಾದಿಸ್ತಿದ್ರೆ, ಇಲ್ಲ ಇಲ್ಲ ಮೋದಿನೇ ಸ್ಟ್ರಾಂಗ್ ಲೀಡರ್ ಅಂತ ಇನ್ನೂ ಹಲವರು ವಾದವನ್ನ ಶುರು ಹಚ್ಕೊಂಡಿದ್ದಾರೆ.
1971ರಲ್ಲಿ ಭಾರತ Pakistan ದ ನಡುವೆ ನಿರ್ಣಾಯಕ ಯುದ್ಧ ನಡೆದಿತ್ತು. ಈ ವೇಳೆ ಜಗತ್ತಿನ ಭೂಪಟದಲ್ಲಿ ರಾರಾಜಿಸುತ್ತಿದ್ದ Pakistan ದ ಚಿತ್ರವೇ ಬದಲಾಗಿ ಹೋಯಿತು. Pakistan ವನ್ನ ಇಬ್ಬಾಗ ಮಾಡಿದ ಇಂದಿರಾ ಗಾಂಧಿ ಬಾಂಗ್ಲಾದೇಶವನ್ನ ಹುಟ್ಟು ಹಾಕಿದ್ರು. ಇದೇ ಕಾರಣಕ್ಕೆ ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿದ್ರು ಅಂತ ಕೆಲವರು ವಾದ ಮಾಡ್ತಿದ್ದಾರೆ.
ಭಾರತದ ವಿಚಾರದಲ್ಲಿ ಯಾರೂ ತಲೆ ಹಾಕುವಂತಿಲ್ಲ, ಜಗತ್ತಿನ ರಾಷ್ಟ್ರಗಳಿಗೆ ವಾರ್ನಿಂಗ್ ಕೊಟ್ಟಿದ್ದ ಇಂದಿರಾ. ಭವಿಷ್ಯದಲ್ಲಿ ಭಾರತದ ವಿಚಾರದಲ್ಲಿ ಬೇರಾರೂ ತಲೆ ಹಾಕುವಂತಿಲ್ಲ, ನಮ್ಮ ಭವಿಷ್ಯವನ್ನ ನಾವು ಬರೆದುಕೊಳ್ತೇವೆ, ಭಾರತಕ್ಕೆ ಯಾರೂ ಸಲಹೆ ಸೂಚನೆಗಳನ್ನ ನೀಡುವ ಅವಶ್ಯಕತೆ ಇಲ್ಲ ಅಂತ ಇಂದಿರಾ ಗಾಂಧಿ ಸಂದರ್ಶನದ ಒಂದರಲ್ಲಿ ಹೇಳಿದ್ರು. ಈ ವಿಡಿಯೋ ಈಗ ಇಂಟರ್ನೆಟ್ನಲ್ಲಿ ಫುಲ್ viral ಆಗಿವೆ.
What then do you expect the future of India to be, Mrs. Gandhi?
Well, the future of India is for us to decide, and we will fight it out in India. I don't think it's anybody else's business.
ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿಯೇ ಇರಲಿಲ್ಲ. ಇಂದಿರಾ ಕುರಿತು ಸ್ಪಷ್ಟನೆ ನೀಡಿದ್ದ ಅಟಲ್ ಬಿಹಾರಿ ವಾಜಪೇಯಿ. ಬಿಜೆಪಿ ನಾಯಕರು ಇಂದಿರಾ ಗಾಂಧಿ ಕುರಿತು ಮಾತನಾಡಿದ್ರೆ ಸಾಕು, ಕಾಂಗ್ರೆಸ್ ನಾಯಕರು ಅದೊಂದು ವಿಚಾರವನ್ನ ಎಳೆದು ತರ್ತಿದ್ರು. 1971ರಲ್ಲಿ ಇಂದಿರಾ ಗಾಂಧಿ ಕೈಗೊಂಡ ನಿರ್ಧಾರವನ್ನ ಸ್ವತಃ ಅವರದ್ದೇ ಪಕ್ಷದ ಮೇರು ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಕೊಂಡಾಡಿದ್ರು. ಅಲ್ಲದೆ ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿದ್ರು ಅಂತ ಬಿಜೆಪಿಗರಿಗೆ ತಿರುಗೇಟು ನೀಡ್ತಿದ್ರು. ಆದ್ರೆ ಈ ಕುರಿತು ಸ್ವತಃ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಸ್ಪಷ್ಟನೆ ನೀಡಿದ್ದಾರೆ. ನಾನು ಎಂದಿಗೂ ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿರ್ಲಿಲ್ಲ, ಇವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿದ್ದಾರೆ.
मैंने दुर्गा नहीं कहा, ये भी अखबार वालों ने छाप दिया और मैं खंडन करता रह गया कि मैंने नहीं कहा, नहीं कहा। कहा नहीं आपने कहा है, आपने कहा है। फिर इस पर बड़ी खोज हुई। श्रीमती पुपुल जयकर ने इंदिरा जी के बारे में एक पुस्तक लिखी और उस पुस्तक में वो इस बात का उल्लेख करना चाहती थी कि वाजपेयी ने इंदिरा जी को दुर्गा कहा है। तो पहले मेरे पास आई, मैंने कहा कि नहीं मैंने नहीं कहा, मेरे नाम से छप गया था जरूर, लेकिन मैंने कहा नहीं था। तो फिर उन्होंने लाइब्रेरी में जाकर सारी किताबें खंगाल ली और सारी कार्रवाइयां देख ली, उसमें कहीं दुर्गा नहीं मिला। लेकिन अभी भी दुर्गा मेरे पीछे है, जैसे आपके सवाल से लगता है।
ವಾಜಪೇಯಿ ಹೇಳಿರೋ ಈ ವಿಡಿಯೋ ಕೂಡ ಭಾರಿ viral ಆಗ್ಬಿಟ್ಟಿದೆ. ಇದರ ಜೊತೆಗೆ 1971ರ ಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯ ದಂಡನಾಯಕನಾಗಿದ್ದ ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮಾಣಿಕ್ ಶಾ ಮತ್ತೊಂದು ವಿಡಿಯೋ ಕೂಡ ಭಾರಿ viral ಆಗಿದೆ. ಭಾರತೀಯ ಸೇನೆಗೆ ಗೊತ್ತಿಲ್ಲದಂತೆ ಇಂದಿರಾ ಗಾಂಧಿ ಶಿಮ್ಲಾಗೆ ಹೋಗಿದ್ರು. ಅಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಅದೇನೋ ಮಾಯೆ ಮಾಡಿದ್ನೋ ಗೊತ್ತಿಲ್ಲ, ನಮ್ಮ ಪ್ರಧಾನಿ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿ ಯುದ್ಧವನ್ನೇ ನಿಲ್ಲಿಸಿದ್ರು ಅಂತ ಸ್ಯಾಮ್ ಮಾಣಿಕ್ ಶಾ ಹೇಳಿದ್ದ ವಿಡಿಯೋ ಇಂಟರ್ನೆಟ್ ಅಲ್ಲಿ ಹಲ್ಚಲ್ಲೆಬ್ಬಿಸಿದೆ.
She went there and Bhutto made a complete of her, saying, I know I've just taken over from Yahya Khan. If I yield anything just now, they'll throw me out. Give me a chance. In 6 months' time, I promise you, everything will settle everything peacefully. She came back and she told me, I said, he's made a monkey out of you.
Donald Trump ಮಾಡಿದ ಅದೊಂದು ಎಡವಟ್ಟು ಪೋಸ್ಟ್ನಿಂದ ಭಾರತದಲ್ಲಿ ಸೋಷಿಯಲ್ ಮೀಡಿಯಾ ವೀರರು ಕೂಗು ಮಾರಿಗಳಾಗಿ ತಯಾರಾಗಿದ್ದಾರೆ. ಯಾರಿಗೂ ಸಂಯಮ ಅನ್ನೋದೇ ಇಲ್ಲ. ಯುದ್ಧ ನಡೆದ್ರೆ ಏನಾಗುತ್ತೆ ಅನ್ನೋದು ಗೊತ್ತೇ ಇಲ್ಲದವರಂತೆ ಆಡಲು ಶುರು ಮಾಡಿದ್ದಾರೆ. ಯುದ್ಧ ಮಾಡಿದರೆ ತೆರಬೇಕಾದ ಬೆಲೆಯ ಕುರಿತು ಒಬ್ಬೊಬ್ಬರಿಗೂ ಅರಿವಿಲ್ಲ. ಎಲ್ಲರೂ ಸೈನ್ಯಕ್ಕೆ ಸಲಹೆ ಸೂಚನೆಗಳನ್ನು ಕೊಡೋರ ರೀತಿ ಪೋಸ್ ಕೊಡ್ತಿದ್ದಾರೆ.
ರಾಜಕೀಯ ಮಾಡಲ್ಲ ಅಂತಲೇ ಶುರು ಕೈ Politics. ಮೋದಿ ವಿರುದ್ಧ ಬಿಕೆ ಹರಿಪ್ರಸಾದ್ ತೀವ್ರ ವಾಗ್ದಾಳಿ. ಪೆಹಲ್ಗಾಮ್ನಲ್ಲಿ ನಡೆದ ನರಮೇಧವನ್ನ ಯಾರೂ ಒಪ್ಪಲು ಸಾಧ್ಯವಿಲ್ಲ. ಅದರಲ್ಲೂ ಧರ್ಮ ಯಾವುದು ಅಂತ ಕೇಳಿ ಉಗ್ರರು ಹತ್ಯೆ ಮಾಡಿದ್ದಾರೆ. ಇದೊಂದು ವಿಚಾರ ಇಡೀ ಭಾರತೀಯರ ಆಕ್ರೋಶ ಆವೇಶ ದುಪ್ಪಟ್ಟಾಗಲು ಕಾರಣವಾಗಿದೆ. ಇದರ ನಡುವೆ ಕದನ ವಿರಾಮ ಘೋಷಣೆಯಾಗಿದ್ದನ್ನೇ ದೊಡ್ಡ ತಪ್ಪು ಅನ್ನೋ ರೀತಿ ಕಿತ್ತಾಡ್ಕೊಳ್ತಿದ್ದಾರೆ. ಅದರಲ್ಲೂ ತುಂಬಾ ಜವಾಬ್ದಾರಿಯುತ ಸ್ಥಾನ ನಿಭಾಯಿಸ್ತೀವಿ ಅಂತ ಹೇಳಿದ್ದ ಕಾಂಗ್ರೆಸ್ ಈ ವಿಚಾರದಲ್ಲೂ ರಾಜಕೀಯ ಮಾಡಲು ಶುರು ಮಾಡಿದೆ.
ಒತ್ತಡದ ಮೇಲೆ ಆಗಿದ್ದಾರೆ ಅಂತ ಹೇಳಿ ಹೇಳಬೇಕಾಗತ್ತೆ.
ಸರ್, ಯುದ್ಧದ ಪೂರ್ವ ಸಿದ್ಧತೆ ಇಲ್ಲ ಅಂತ ಹೇಳ್ತೀರಾ ನೀವು ಹೇಳೋದು?
ಅಲ್ಲ, ಯುದ್ಧದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅವರು RSS ಅವರು ಸಹ ಹೇಳಿದರು, 3 ದಿವಸ ಹೇಳಿದರೆ ನಾವೆಲ್ಲರೂ ಸಹ ಗಡಿ ಭಾಗದಲ್ಲಿ ಹೋಗಬೇಕು ಅಂತ. ಸಿದ್ಧತೆ ಎಲ್ಲ ಚೆನ್ನಾಗೇ ಇತ್ತು. ಇದನ್ನು ಯಾಕೆ ನಿಲ್ಲಿಸಿದ್ರು ಅಂತ ಹೇಳೋದು ಭಾಳ ಮುಖ್ಯವಾದ ಪ್ರಶ್ನೆ. ಕಾಶ್ಮೀರ ಜನ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಜನ ಅಸಮಾಧಾನವಾಗಿದ್ದಾರೆ. ಯಾಕಂದರೆ ನಾವು Pakistan ಗೆ ಒಂದೇ, ನಾನು ಹೋದ ವಾರದಲ್ಲೂ ಸಹ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳಿದೆ, Pakistan ದವರು ಮತ್ತೊಮ್ಮೆ ಇಂಡಿಯಾ ದೇಶದ ಕಡೆ ಕಣ್ ತಿರುಗಿ ನೋಡಬಾರ್ದು, ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂತೇಳಿ. ಆದರೆ ಕೇವಲ ಕಾಶ್ಮೀರ್ ಜಮ್ಮು ಪ್ರಶ್ನೆ ಅಲ್ಲ, ಇದು ಇಡೀ ದೇಶದ ಪ್ರಶ್ನೆ. ಇಡೀ ದೇಶದ ಭಾರತೀಯರು Pakistan ಕ್ಕೆ ಈ ಬಾರಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಕಂಕಣ ಕಟ್ಟು ನಿಂತಿದ್ರು. ಆದರೆ ಅದಕ್ಕೆ ತಣ್ಣೀರು ಎರ್ಚ್ದಂಗಾಗಿದೆ. ಕಾರಣ ಏನು ಅಂತ ನರೇಂದ್ರ ಮೋದಿಯವರು ಹೇಳಬೇಕು. ಜೊತೆಗೆ ಇದನ್ನು ಸಂಪೂರ್ಣವಾಗಿ ಚರ್ಚೆ ಆಗಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ತತ್ಕ್ಷಣವೇ ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತೇಳಿ ನಾನು ಸಹ ಒತ್ತಡ ಮಾಡ್ತೇನೆ.
ಪ್ರಸ್ತುತ ಭಾರತ ಎದುರಿಸುತ್ತಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ನಾಯಕರು ಅತ್ಯಂತ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು. ಉಗ್ರರ ದಾಳಿ ಬಳಿಕ ರಾಹುಲ್ ಗಾಂಧಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೇಕಾಬಿಟ್ಟಿ ಹೇಳಿಕೆ ನೀಡದಂತೆ ಪಕ್ಷದ ನಾಯಕರಿಗೆ ಎಚ್ಚರಿಕೆಯನ್ನು ನೀಡಿದರು. ಇದನ್ನ ಪಕ್ಕಾ ಪಾಲಿಸ್ತಿರೋದು ಶಶಿ ತರೂರ್ ಒಬ್ಬರೇ. ಭಾರತದ ಪರವಾಗಿ ಶಶಿ ತರೂರ್ ಮಾತನಾಡುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ಭಾರತ Pakistan ವಿಚಾರದಲ್ಲಿ, ಅದರಲ್ಲಿಯೂ ಕಾಶ್ಮೀರ ವಿಚಾರದಲ್ಲಿ ಮೂರನೇ ರಾಷ್ಟ್ರಗಳು ಮೂಗು ತೋರಿಸಲು ಭಾರತ ಇದುವರೆಗೆ ಬಿಟ್ಟಿಲ್ಲ. ಆದರೆ ಭಾರತದ Operation Sindoor ಬಳಿಕ ಅಮೆರಿಕ ಸೇರಿ ಹಲವು ರಾಷ್ಟ್ರಗಳು ಮಧ್ಯಸ್ಥಿಕೆ ವಹಿಸಲು ಉತ್ಸಾಹವನ್ನ ತೋರಿಸಿದ್ವು. ಆದರೆ ಭಾರತ ಇದಕ್ಕೆ ಆಸ್ಪದ ನೀಡಿರಲಿಲ್ಲ. ಆದರೆ Operation Sindoor ನಡೆದ ಬಳಿಕ Pakistan ಅಮೆರಿಕದ ಎದುರು ಮಂಡಿಯೂರಿತ್ತು. ತನ್ನ ದೇಶದಲ್ಲಿರೋ ಉಗ್ರರ ವಿರುದ್ಧ ಭಾರತ ನಡೆಸುತ್ತಿರೋ ಕಾರ್ಯಾಚರಣೆಯನ್ನ ನಿಲ್ಲಿಸಲು ದುಂಬಾಲು ಬಿದ್ದಿತ್ತು. ಹೀಗಾಗಿ ಅಮೆರಿಕ ಎರಡು ದೇಶಗಳ ನಡುವೆ ಚರ್ಚೆಗೆ ವೇದಿಕೆಯನ್ನ ಕಲ್ಪಿಸಿತ್ತು. ಇದರ ನಡುವೆ ಡೊನಾಲ್ಡ್ ಟ್ರಂಪ್ ಮಾಡಿದ ಪೋಸ್ಟ್ ಎಲ್ಲ ಗೊಂದಲಗಳಿಗೆ ನಾಂದಿ ಹಾಡಿದೆ. ಇಂದಿರಾ ಮೋದಿ ಇಬ್ಬರನ್ನು ಹೊಗಳಿದ ಶಶಿ ತರೂರ್, ಯುದ್ಧೋನ್ಮಾದ ಒಳ್ಳೆಯದಲ್ಲ ಎಂದ ಕಾಂಗ್ರೆಸ್ ನಾಯಕ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದ ದಿನದಿಂದಲೂ ಮಾಜಿ ವಿದೇಶಾಂಗ ವ್ಯವಹಾರಗಳ ಸಚಿವ ಶಶಿ ತರೂರ್ ಜವಾಬ್ದಾರಿಯುತ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಭಾರತದ ವಿದೇಶಾಂಗ ನೀತಿ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಪೆಹಲ್ಗಾಮ್ ದಾಳಿ ಬಳಿಕ ಸರ್ಕಾರ ಕೈಗೊಳ್ತಿರೋ ನಿರ್ಧಾರಗಳನ್ನ ಮುಕ್ತ ಕಂಠದಿಂದ ಶ್ಲಾಘಿಸುತ್ತಿದ್ದಾರೆ. ಆಧುನಿಕ ಯುಗದಲ್ಲಿ ಯುದ್ಧದಿಂದ ಆಗೋ ಅನಾಹುತಗಳ ಕುರಿತು ಬೆಳಕು ಚೆಲ್ಲಿದ್ದಾರೆ. ಈ ಮೂಲಕ ಯುದ್ಧೋನ್ಮಾದ ಒಳ್ಳೆಯದಲ್ಲ ಅಂತ ಜನರಿಗೆ ವಾಸ್ತವದ ಅರಿವು ಮೂಡಿಸೋ ಕೆಲಸ ಮಾಡಿದ್ದಾರೆ.
Look, I think 1971 was a great achievement of our history. I'm proud of it as an Indian. Indira Gandhi ji rewrote the map of the subcontinent, but the circumstances were different. Today's Pakistan is a different situation. Their equipment, their military equipment, the damage they can do, everything is different. And the circumstances of Bangladesh, we were fighting a moral cause to actually bring people to freedom and liberation. That was a completely different story. This is a different story. We would have ended up with a much longer protracted conflict with a lot of loss of life on both sides, a lot of damage, a lot of expense. Is this the biggest priority for India today?
Shashi Tharoor ಹೇಳಿರೋ ಕಿವಿ ಮಾತು ಯುದ್ಧೋನ್ಮಾದಿಗಳ ಕಣ್ಣು ತೆರೆಸಬೇಕಿದೆ. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿರೋ ದಾಳಿಗೆ ಭಾರತ Operation ಸಿಂಧೂರದ ಮೂಲಕ ಉತ್ತರ ನೀಡಿದೆ. ಭಾರತ ಇದುವರೆಗೂ ಎಲ್ಲಿಯೂ Pakistan ದ ವಿರುದ್ಧ ದಾಳಿ ಮಾಡಿದ್ದೇವೆ ಎಂದಿಲ್ಲ, ಉಗ್ರರ ವಿರುದ್ಧ ದಾಳಿ ಮಾಡಿದ್ದೇವೆ ಎಂದಿದೆ. ಇದಕ್ಕೆ ಸಾಕ್ಷಿ ಕೂಡ ಕೊಟ್ಟಿದೆ. ಹೀಗಾಗಿ ಸೋಷಿಯಲ್ ಮೀಡಿಯಾ ಕೂಗುಮಾರಿಗಳು ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕಿದೆ.
ಶಶಿ ತರೂರ್ ಹೇಳಿರೋ ಮಾತು ಅಕ್ಷರಶಃ ನಿಜ. 1971ರ ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ವ್ಯತ್ಯಾಸ ಇದೆ. ಅಷ್ಟೇ ಯಾಕೆ, 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧದ ಬಳಿಕ ಪ್ರಪಂಚದಲ್ಲಿ ತಂತ್ರಜ್ಞಾನ ಕ್ರಾಂತಿಯಾಗಿದೆ. ತಂತ್ರಜ್ಞಾನದ ಯುಗದಲ್ಲಿ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಕುಳಿತು ದಾಳಿ ಮಾಡುವ ಸಾಮರ್ಥ್ಯವಿದೆ. ಭಾರತಕ್ಕೂ ಇದೇ ಸಾಧ್ಯವಿದೆ. ಇದೇ ರೀತಿ Pakistan ಕ್ಕೂ ಭಾರತದ ಮೇಲೆ ದೂರದಿಂದಲೇ ಯುದ್ಧ ಮಾಡುವ ಸಾಮರ್ಥ್ಯ ಇದೆ. ಇದನ್ನೇ ಶಶಿ ತರೂರ್ ಹೇಳಿರೋದು.
Operation ಸಿಂಧೂರದ ಬಳಿಕ Pakistan ಹೇಗೆ ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿತು ಅನ್ನೋದನ್ನ ನಾವು ಕಣ್ಣಾರೆ ನೋಡಿದ್ದೇವೆ. 1971, 1999ರ ಯುದ್ಧಕ್ಕೂ ಈಗಿನ ಪರಿಸ್ಥಿತಿಯಲ್ಲಿ ಯುದ್ಧ ನಡೆದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, 1971ರಲ್ಲಿ ಸೈನಿಕರು ರಣರಂಗಕ್ಕೆ ಇಳಿದು ಯುದ್ಧ ಮಾಡ್ತಿದ್ರು. 1999ರ ಹೊತ್ತಿಗೆ ಕ್ಷಿಪಣಿಗಳು, ಮಾನವರಹಿತ ವೈಮಾನಿಕ ವಾಹನಗಳನ್ನ ಕಂಡುಹಿಡಿದಿದ್ರು. ಆದ್ರೂ 1999ರಲ್ಲಿಯೂ ಸೈನಿಕರು ಅಕ್ಷರಶಃ ರಣರಂಗಕ್ಕೆ ಇಳಿದು ಯುದ್ಧ ಮಾಡ್ತಿದ್ರು. ಆದ್ರೆ ತಂತ್ರಜ್ಞಾನ ಅಭಿವೃದ್ಧಿಯಾದಂತೆ ರಣರಂಗಕ್ಕಿಳಿದು ಸೈನಿಕರು ಯುದ್ಧ ಮಾಡಬೇಕಾಗಿಲ್ಲ. ಹಿಂದಿನ ಕಾಲದಲ್ಲಿ ಬೃಹತ್ ರಾಷ್ಟ್ರಗಳು ಯುದ್ಧ ಆರಂಭಿಸಿದ್ರೆ ಚಿಕ್ಕ ರಾಷ್ಟ್ರಗಳು ಶರಣಾಗುತ್ತಿದ್ವು. ಆದ್ರೆ ಈಗ ಚಿಕ್ಕ ಪುಟ್ಟ ರಾಷ್ಟ್ರಗಳು ಸಹ ಬೃಹತ್ ರಾಷ್ಟ್ರಗಳ ಎದುರು ಸೆಣಸಾಡುವ ಬಲ ಹೊಂದಿವೆ. ರಷ್ಯಾಗೆ ಹೋಲಿಸಿದರೆ ಉಕ್ರೇನ್ ತುಂಬಾ ಚಿಕ್ಕ ರಾಷ್ಟ್ರ. ಆದ್ರೂ ಯುದ್ಧವನ್ನ ನಡೆಸ್ತಿದ್ದು ರಷ್ಯಾ ವಿರುದ್ಧ ಸತತ 3 ವರ್ಷಗಳಿಗೂ ಹೆಚ್ಚು ಕಾಲ ಉಕ್ರೇನ್ ಸಂಘರ್ಷ ನಡೆಸಿದೆ. ಹಿಂದಿನ ಕಾಲದಲ್ಲಿನ ಯುದ್ಧಗಳಲ್ಲಿ ಭೂಸೇನೆಯ ಸೈನಿಕರು ನಡೆಸುವ ಹೋರಾಟವೇ ಅತ್ಯಂತ ನಿರ್ಣಾಯಕವಾಗಿತ್ತು. ಆಗ ಫಿರಂಗಿಗಳು, ಗ್ರೆನೇಡ್ಗಳನ್ನ ಬಳಸಿ ಯುದ್ಧ ಮಾಡ್ತಿದ್ರು. ಇಂದಿನ ಆಧುನಿಕ ಕಾಲದಲ್ಲಿ ಭೂಸೇನೆ, ವಾಯುಸೇನೆಯೇ ನಿರ್ಣಾಯಕವಾಗಿದೆ. ಹಿಂದೆ ಅಣ್ವಸ್ತ್ರಗಳು ಇದ್ದರೂ ಅದನ್ನ ನಿರ್ದಿಷ್ಟ ಕಡೆ ಪ್ರಯೋಗಿಸಲು ಆ ಪ್ರದೇಶಕ್ಕೆ ವಿಮಾನದಲ್ಲಿ ಅಣುಬಾಂಬನ್ನ ಕೊಂಡೊಯ್ದು ಪ್ರಯೋಗ ಮಾಡಬೇಕಾಗಿತ್ತು. ಆಧುನಿಕ ಕಾಲದಲ್ಲಿ ಕ್ಷಿಪಣಿಗಳ ಮೂಲಕ ದೂರದಿಂದಲೇ ಅಣ್ವಸ್ತ್ರಗಳ ಪ್ರಯೋಗ ಮಾಡುವ ಸಾಮರ್ಥ್ಯವಿದೆ. ಇದಕ್ಕೆ ಪುಲ್ವಾಮಾ ದಾಳಿ ಬಳಿಕ ಬಾಲ್ಕೋಟ್ನಲ್ಲಿ ನಡೆದಿದ್ದ ಏರ್ ಸ್ಟ್ರೈಕ್, ಈಗಿನ ಆಪರೇಷನ್ ಸಿಂಧೂರದ ವೇಳೆ Pakistan ದ 9 ನಗರಗಳ 21 ಉಗ್ರ ನೆಲೆಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿರೋದೇ ಉತ್ತಮ ನಿದರ್ಶನವಾಗಿದೆ.
ಭಾರತ ಕಂಡ ಅತ್ಯಂತ ಪ್ರಬಲ ಪ್ರಧಾನಿಗಳಲ್ಲಿ ಇಂದಿರಾ ಗಾಂಧಿ ಕೂಡ ಒಬ್ಬರು. ಒಮ್ಮೆ ನಿರ್ಧಾರ ತೆಗೆದುಕೊಂಡ್ರು ಅಂದರೆ ಇಟ್ಟ ಹೆಜ್ಜೆಯನ್ನ ಹಿಂದಿಡ್ತಿರ್ಲಿಲ್ಲ. ಇದೇ ಕಾರಣಕ್ಕಾಗಿಯೇ ಕೇಂದ್ರ ಸಂಪುಟದ ಏಕೈಕ ಮಹಿಳೆ ಅನ್ನೋ ಶ್ರೇಯ ಅವರಿಗೆ ಸಿಕ್ಕಿತ್ತು. ಇದೇ ರೀತಿ ಮೋದಿ ಕೂಡ ಪವರ್ಫುಲ್ ಲೀಡರ್. ಜಗತ್ತಿನಲ್ಲಿ ಇಂದು ಭಾರತಕ್ಕೆ ಸಿಗುತ್ತಿರೋ ಗೌರವಕ್ಕೆ ಮೂಲ ಕಾರಣ ಮೋದಿ ಅನ್ನೋದನ್ನ ಅವರ ವಿರೋಧಿಗಳು ಒಪ್ತಾರೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
All the world admires a deed well done.
ಭಾರತದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದಿದ್ದ ಇಂದಿರಾ. ಗರೀಬಿ ಹಠಾವೋ, ಸಂತಾನಹರಣ ಶಸ್ತ್ರಚಿಕಿತ್ಸೆಯ ನಿರ್ಧಾರ. ಭಾರತಕ್ಕೆ ಸ್ವತಂತ್ರ ಸಿಕ್ಕ 19 ವರ್ಷಗಳ ಬಳಿಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಪ್ರಧಾನಿ ಸ್ಥಾನವನ್ನ ಅಲಂಕರಿಸಿದ್ರು. ಅವರೇ ಇಂದಿರಾ ಗಾಂಧಿ. ಭಾರತದ ಮೊದಲ ಪ್ರಧಾನಿ ನೆಹರು ಅವರ ಪುತ್ರಿ ಅನ್ನೋ ಆಧಾರದಲ್ಲಿ ಇಂದಿರಾ ಗಾಂಧಿಗೆ ಪ್ರಧಾನಿ ಹುದ್ದೆ ಸಿಕ್ಕಿತ್ತು. ಇದಾಗಿ ಸುಮಾರು 11 ವರ್ಷ ಇಂದಿರಾ ಪ್ರಧಾನಿಯಾಗಿದ್ರು. ಇಂದಿರಾ ಗಾಂಧಿ ಅಧಿಕಾರದ ಅವಧಿಯಲ್ಲಿ ಭಾರತದಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳು ಆದ್ವು, ಜಾರಿಗೆ ತಂದಿದ್ರು. ಸ್ವಚ್ಛ ಭಾರತ್ ಮೂಲಕ ದೇಶದಲ್ಲಿ ಆಗಿದೆ ಸ್ವಚ್ಛತೆಯ ಕ್ರಾಂತಿ. ಜಗತ್ತು ಭಾರತಕ್ಕೆ ಗೌರವ ಕೊಡುವಂತೆ ಮಾಡಿದ ಮೋದಿ. ನರೇಂದ್ರ ಮೋದಿ ಕೂಡ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿದ ಅದೊಂದು ಎಡವಟ್ಟು ಪೋಸ್ಟ್ ಭಾರತದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಡೊನಾಲ್ಡ್ ಟ್ರಂಪ್ ಪೋಸ್ಟ್ ವಿರೋಧಿಗಳಿಗೆ ದೊಡ್ಡ ಅಸ್ತ್ರವನ್ನೇ ನೀಡಿದೆ. ಕದನ ವಿರಾಮ ಘೋಷಣೆಯಿಂದ ಕೆಲವರಿಗೆ ಬೇಸರ ಆಗಿರಬಹುದು. ಆದರೆ ಕದನ ನಡೆದರೆ ಆಗೋ ಅನಾಹುತ ಎಂಥದ್ದು ಅನ್ನೋ ಪರಿವೇ ಇಲ್ಲದೆ ಸೋಷಿಯಲ್ ಮೀಡಿಯಾ ವಾರ್ ಮಾಡೋರಿಗೆ ಬುದ್ಧಿ ಹೇಳೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.